ಶಿವಮೊಗ್ಗ ಜೈಲಿನಲ್ಲಿ ಕೈದಿ ಮೇಲೆ ಹಲ್ಲೆ ನಡೆಸಲಾಗಿದೆ. ರೌಡಿ ಶೀಟರ್ ಮೇಲೆ ಸಹ ಕೈದಿಗಳೇ ಹಲ್ಲೆ ನಡೆಸಿದ್ದಾರೆ. ಶಿವಮೊಗ್ಗ ಕೇಂದ್ರ ಕಾರಾಗೃಹದಲ್ಲಿ ಮಾರಾಮಾರಿ ನಡೆದಿರೋದು. ಕೈದಿ ಮೇಲೆ ಸಹ ಕೈದಿಗಳೇ ಹಲ್ಲೆ ನಡೆಸಿದ್ದಾರೆ. ಕಿರಣ್ ಅಲಿಯಾಸ್ ಸೇಟು ಮೇಲೆ ನಾಲ್ವರು ಹಲ್ಲೆ ನಡೆಸಿದ್ದಾರೆ. ರೌಡಿ ಶೀಟರ್ ಮೇಲಿನ ಹಲ್ಲೆ ವಿಡಿಯೋ ವೈರಲ್ ಸಹ ಆಗಿದೆ. ಆರ್ಮ್ಸ್ ಆಕ್ಟ್ ಅಡಿ ಜೈಲು ಸೇರಿರುವಂತಹ ಕಿರಣ್ ಯಾನೆ, ಶಿವಮೊಗ್ಗದ ಪರಶುರಾಮ್ ಯಾನೆ ಚಿಂಗಾರಿ, ಅಪ್ಪುನಾಯಕ, ಶಬರೀಶ್, ಪ್ರದೀಪ್ ಎಂಬುವವರಿಂದ ಕಿರಣ್ ಮೇಲೆ ಹಲ್ಲೆ ನಡೆಸಲಾಗಿದೆ. ಜೆಡಿಎಸ್ ಕಾರ್ಯಕರ್ತನ ಮೇಲೆ ಹಲ್ಲೆ ಅಂತ ಪೋಸ್ಟ್ ಸಹ ಹಾಕಲಾಗಿದೆ. ಇದೇ ವಿಡಿಯೋ ವೈರಲ್ ಆಗ್ತಾ ಇರೋದು. ಜೈಲಿನಲ್ಲಿ ಕೈದಿ ಮೇಲೆ ಹಲ್ಲೆ ಆಗಿದೆ. ಹಲ್ಲೆ ಮಾಡಿರುವಂತಹ ವಿಡಿಯೋ ಸಹ ರೆಕಾರ್ಡ್ ಆಗಿದೆ. ಹಲ್ಲೆ ಮಾಡಿದ್ಯಾರು ಯಾರು, ಜೊತೆಗೆ ಈ ವಿಡಿಯೋ ಹೇಗೆ ರೆಕಾರ್ಡ್ ಆಯ್ತು, ಅಲ್ಲಿ ಮೊಬೈಲ್ ಯೂಸ್ ಮಾಡೋದಕ್ಕೆ ಅವಕಾಶ ಇದೆಯಾ? ಹಾಗಾದ್ರೆ ಪರ್ಮಿಷನ್ ಕೊಟ್ಟಿರೋದು ಯಾರು?
ನಿಜವಾಗ್ಲೂ ಕೂಡ ಕಾರಾಗೃಹಗಳಲ್ಲಿ ಈ ರೀತಿಯಾದ ಒಂದು ಘಟನೆಗಳು ನಡೀತದೆ ಮತ್ತು ಅದ್ರದ್ದು ವಿಡಿಯೋ ಆಗ್ತದೆ ಅನ್ನೋದೇ ಕೂಡ ಆಕ್ಷೇಪಾರ್ಹ ಆಗಿರ್ತಕ್ಕಂಥ ವಿಚಾರಗಳು. ಎಲ್ಲಾ ರೀತಿಯಿಂದ ನಾವು ನಿಯಂತ್ರಣದಲ್ಲಿ ಇಟ್ಟಿದ್ದೀವಿ. ಕಾರಾಗೃಹಗಳಲ್ಲಿ ಕೈಗಾರಿಕಾ ಭದ್ರತಾ ಪಡೆ ಹೊರಗಡೆಯಿಂದ ಭದ್ರತೆಯನ್ನು ಒದಗಿಸುತ್ತೆ, ಒಳಗಡೆ ಜೈಲಿನ ಸಿಬ್ಬಂದಿಗಳು ಒದಗಿಸ್ತಾರೆ. ಇಷ್ಟೆಲ್ಲ ನಾವು 2-3 ಹಂತದ ಭದ್ರತೆಗಳನ್ನು ಇಟ್ಟಿರ್ತೀವಿ. ಯಾವುದೇ ಒಂದು ಸಣ್ಣ ಒಂದು ಮೊಬೈಲ್ ಅಲ್ಲ ಏನು ಕೂಡ ಒಳಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ ನಾವು ಅಂತ ಹೇಳಿ ಕಾರಾಗೃಹಗಳ ಸಿಬ್ಬಂದಿಗಳು ಕೂಡ ಹೇಳ್ಕೊಳ್ತಾ ಇದ್ರು ಕೂಡ, ಇದು ಕಾರಾಗೃಹದಲ್ಲಿ ಒಬ್ಬ ಕೈದಿಯ ಮೇಲೆ ಹಲ್ಲೆ ನಡೆಯುತ್ತೆ, ಅದ್ರದ್ದು ಮೊಬೈಲ್ ಇಲ್ಲಿ ರೆಕಾರ್ಡ್ ಆಗ್ತದೆ, ಮತ್ತೆ ಆ ರೆಕಾರ್ಡಿಂಗ್ ಆಗಿರ್ತಕ್ಕಂಥದ್ದು ವೈರಲ್ ಆಗುತ್ತೆ. ಅಂದ್ರೆ ನಿನ್ನೆ ಆತನ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು ನಿನ್ನೆ ಸಂಜೆ ಆಗಿರ್ತಕ್ಕಂಥದ್ದು ತಕ್ಷಣವೇ ಅದು ಹೊರಗಡೆ ಬರುತ್ತೆ. ಅಂದ್ರೆ ಯಾವ ರೀತಿ ವ್ಯವಸ್ಥೆ ಅಲ್ಲಿ ಇದೆಯಾ ಅಥವಾ ಅವ್ಯವಸ್ಥೆ ನಡೀತಾ ಇದೆಯಾ ಅನ್ನೋದೊಂದು ಭಾಗ ಆಗಿದ್ರೆ, ಮತ್ತೆ ಈ ವ್ಯಕ್ತಿ ಯಾರಿದ್ದಾರೆ ಈಗ ರೌಡಿ ಶೀಟರ್ನ ತೆಗ್ದಿದ್ದಾರೆ. ಆತನ ಭದ್ರಾವತಿ ತಾಲೂಕಿನ ರಂಗನಾಥ್ಪುರದವನವನು, ಕಿರಣ್ ಆಲಿಯಾಸ್ ಸೇಟು ಅಂತ ಹೇಳಿ ಆತನನ್ನ ಕರೀತಾರೆ. ಆತನ ಮೇಲೆ ಶಿವಮೊಗ್ಗದವರು 4 ಜನ ರೌಡಿಗಳು ಅಂದ್ರೆ ಬೇರೆ ವಿಚಾರಣೆ ಬಂದಿ ಕೈದಿಗಳಿದ್ದಾರೆ, ಅವರು ಆತನ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು. ಅವನು ಶಿವಮೊಗ್ಗದ ಪರಶುರಾಮ ಯಾನೆ ಚಿಂಗಾರಿ ಅಂತ ಹೇಳಿ, ಅಪ್ಪು ನಾಯಕ, ಶಬರೀಶ್ ಮತ್ತೆ ಒಂದು ಪ್ರದೀಪ್ ಅನ್ನೋರು ಈ 4 ಜನ ಸೇರಿ ಆತನ ಮೇಲೆ ಹಲ್ಲೆ ಮಾಡ್ತಿದ್ದಾರೆ. ಈ ಹಲ್ಲೆ ಯಾಕೆ ಮಾಡಿದ್ರು, ಯಾವ ಉದ್ದೇಶದಿಂದ ಮಾಡಿದ್ರು, ಈತನಿಗೆ ಹಲ್ಲೆ ಮಾಡ್ಲಿಕ್ಕೆ ಪ್ರಚೋದನೆ ಕೊಟ್ಟವ್ರು ಯಾರು, ಇದ್ರ ಹಿಂದೆ ಯಾರಾದ್ರು ಪಿತೂರಿ ಮಾಡಿದ್ರ, ಇವೆಲ್ಲವೂ ಕೂಡ ಹೊರಗಡೆ ಬರ್ಬೇಕಾಗಿರ್ತಕ್ಕಂಥ ಅಂಶಗಳು. ಯಾಕಂದ್ರೆ ಜೈಲಿನಲ್ಲಿ ಒಂದು ಕೈದಿ ಮೇಲೆ ಹಲ್ಲೆ ನಡೀತದೆ ಅಂತ ಹೇಳಿದ್ರೆ ಜೈಲಿನ ಸಿಬ್ಬಂದಿಗಳು ಏನ್ ಮಾಡ್ತಾ ಇದ್ರು, ಆತರನ್ನ ಅವ್ರನ್ನೆಲ್ಲ ಯಾಕೆ ಒಟ್ಟಿಗೆ ಅಲ್ಲಿ ಬಿಟ್ಟಿದ್ರು, ಈ 5-6 ಜನ ಒಟ್ಟಿಗೆ ಅಲ್ಲಿ ಇರೋ ಹಾಗೆ ವ್ಯವಸ್ಥೆ ಹೇಗಾಗುತ್ತೆ? ಒಂದೇ ಬ್ಯಾರಕ್ ನಲ್ಲಿ ಇಟ್ಟಿದ್ರ ಅಥವಾ ಬೇರೆ ಬೇರೆ ಬ್ಯಾರಕ್ ನಲ್ಲಿ ಇದ್ದವ್ರು ಈ ರೀತಿ ಬಂದ್ರ, ಅಥವಾ ಊಟದ ವೇಳೆ ಇವರು ಈ ರೀತಿ ಘಟನೆಗಳು ನಡೀತಾ, ಅಥವಾ ಜೈಲಿನ ಸಿಬ್ಬಂದಿ ಇಷ್ಟೆಲ್ಲ ಹೊಡೆದಾಟಗಳು ನಡೀತಾ ಇದೆ, ಮೊಬೈಲ್ ವಿಡಿಯೋದಲ್ಲಿ ರೆಕಾರ್ಡ್ ಆಗ್ತದೆ ಅಂತ ಹೇಳಿದ್ರೆ ಆ ಮೊಬೈಲಿನ ಈ ರೆಕಾರ್ಡ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಾರ ಯಾರು, ಆ ಮೊಬೈಲ್ ಅಲ್ಲಿಗೆ ಹೇಗ್ ತಲುಪ್ತು, ಇವೆಲ್ಲವೂ ಕೂಡ ಪ್ರಶ್ನಾರ್ಥಕವಾಗಿರ್ತಕ್ಕಂಥ ಚಿಹ್ನೆಗಳಾಗಿರ್ತಕ್ಕಂಥದ್ದು. ಈ ರೀತಿಯ ಘಟನೆಗಳು ನಡೀತಾ ಇದೆ ಜೈಲಿನಲ್ಲಿ ಅಂತ ಹೇಳಿದ್ರೆ ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅನ್ನೋದು ಕೂಡ.
ಓಕೆ
ಹಾಗಾಗಿ ಈತನ ಮೇಲೆ ರೌಡಿ ಶೀಟರ್ ತೆಗ್ದಿದ್ದಾರೆ, ಆತ ಇಲ್ಲಿ ಜೈಲಿಗೆ ಬಂದಿದ್ದಾನೆ, ಆತನಿಗೆ ಮತ್ತೆ 4 ಜನ ಹೊಡಿತಾರೆ ಅನ್ನೋದು ಕೂಡ ಅಷ್ಟೇ ಆಕ್ಷೇಪಾರ್ಹ.
ಈ ಬಗ್ಗೆ ಜೈಲಿನ ಅಧಿಕಾರಿಗಳು ಇದು ತುಂಗಾನಗರ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಬರೋ ಹಿನ್ನೆಲೆಯಲ್ಲಿ ಅಲ್ಲೊಂದು ದೂರನ್ನು ದಾಖಲು ಮಾಡಬೇಕಾದ ಅನಿವಾರ್ಯತೆ ಇದೆ. ಆ ದೂರಿನ ಆಧಾರದ ಮೇಲೆ ಮತ್ತೆ ಪೊಲೀಸರು ತನಿಖೆ ಕೂಡ ಮಾಡಬೇಕಾಗಿದೆ. ಇವೆಲ್ಲ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಹಾಗೆ ಜೈಲಿನ ಡಿಜಿ ಕೂಡ ಈ ಬಗ್ಗೆ ಗಮನ ಹರಿಸಬೇಕಾದ ಅನಿವಾರ್ಯತೆ ಕೂಡ ಕಂಡು ಬಂದಿದೆ.
Okay,
ಪ್ರಗತಿ.
thank you Rajesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.